ಮೊದಲನೇದಾಗಿ ನಾಗರಹಾವು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪುಟ್ಟಣ್ಣ ಕಣಗಾಲ್ರವರ ನಿರ್ದೇಶನದಲ್ಲಿ ಬೆಳ್ಳಿತೆರೆಗೆ ಅಪ್ಪಳಿಸಿದ ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹಿಂದಿಯಲ್ಲಿ ರಿಷಿ ಕಪೂರ್ ನಾಯಕನಾಗಿ ಜಹ್ರೀಲಾ ಇನ್ಸಾನ್ ಎಂಬುದಾಗಿಯೂ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತಮಿಳಿನಲ್ಲಿ ಶ್ರೀಕಾಂತ್ ಅಭಿನಯದಲ್ಲಿ ರಾಜನಾಗಂ ಎಂಬುದಾಗಿಯೂ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆಲುಗಿನಲ್ಲಿ ಶೋಭನ್ ಬಾಬು ನಾಯಕನಾಗಿ ಕೊಡೆನಾಗು ಎಂಬುದಾಗಿಯೂ ರಿಮೇಕ್ ಆಗಿದೆ. ಬಂಗಾರದ ಗುಡಿ ಕೆ ಎಸ್ ಆರ್ ದಾಸ್ ನಿರ್ದೇಶನದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡ ಈ ಚಿತ್ರವು ಇದೇ ನಿರ್ದೇಶಕರ ನಿರ್ದೇಶನದಲ್ಲಿ ತೆಲುಗಿನಲ್ಲಿ ಬಂಗಾರು ಗುಡಿ ಎಂಬುದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿದೆ. ಚಿನ್ನ ನಿನ್ನ ಮುದ್ದಾಡುವೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಗೆ ಬಂದ ಈ ಚಿತ್ರವು ಅದೇ ವರ್ಷ ಹಿಂದಿಯಲ್ಲಿ ಮಿನು ಎಂಬುದಾಗಿ ರಿಮೇಕ್ ಆಗಿದೆ. ನಾಗರಹೊಳೆ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದಲ್ಲಿ ಮೂಡಿಬಂದ ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇದೇ ನಿರ್ದೇಶಕರ ನಿರ್ದೇಶನದಲ್ಲಿ ಹಿಂದಿಯಲ್ಲಿ ಬಹದ್ದೂರ್ ಬಚ್ಚೆ ಎಂಬುದಾಗಿ ರಿಮೇಕ್ ಆಗಿದೆ. ಸಹೋದರರ ಸವಾಲ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡ ಈ ಚಿತ್ರವು ತೆಲುಗಿನಲ್ಲಿ ಸೂಪರ್ ಸ್ಟಾರ್ ಕೃಷ್ಣ ಅವರ ಅಭಿನಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅನ್ನತಮ್ಮುಲ ಸವಾಲ್ ಎಂಬುದಾಗಿ ರಿಮೇಕ್ ಆಗಿದೆ. Kiladi Kittu K S R Das ನಿರ್ದೇಶನದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಈ ಚಿತ್ರವು ತೆಲುಗಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇದೇ ನಿರ್ದೇಶಕರ ನಿರ್ದೇಶನದಲ್ಲಿ ಬ್ಲ್ಯಾಕ್ ಕೋಬ್ರಾ ಎಂಬುದಾಗಿ ರಿಮೇಕ್ ಆಗಿದೆ. ಹವಳ ಹೆಜ್ಜೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡ ಈ ಚಿತ್ರವು ಅದೇ ವರ್ಷದಲ್ಲಿ ತೆಲುಗಿನಲ್ಲಿ ಶೋಭನ್ ಬಾಬು ಅಭಿನಯದಲ್ಲಿ ಬಂದಾಲು ಅನುಬಂಧಾಲು ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದೆ. ಜಿಮ್ಮಿಗಲ್ಲು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಿಡುಗಡೆಯಾದ ಈ ಚಿತ್ರವು ತೆಲುಗಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸೂಪರ್ ಸ್ಟಾರ್ ಕೃಷ್ಣ ಅವರ ಅಭಿನಯದಲ್ಲಿ ಮುದ್ದಾಯಿ ಎಂಬುದಾಗಿಯೂ ಹಾಗೂ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹಿಂದಿಯಲ್ಲಿ ಜಿತೇಂದ್ರ ಅಭಿನಯದಲ್ಲಿ ಮುಲ್ಜಿಮ್ ಎಂಬುದಾಗಿಯೂ ರಿಮೇಕ್ ಮಾಡಲ್ಪಟ್ಟಿದೆ. ಸಿಂಹಗರ್ಜನೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಬೆಳ್ಳಿತೆರೆಗೆ ಬಂದ ಈ ಚಿತ್ರವು ಎಸ್ ಎ ಚಂದ್ರಶೇಖರ್ ಅವರ ನಿರ್ದೇಶನದಲ್ಲಿ ತೆರೆಗೆ ಬಂದಿತ್ತು. ಇದೇ ನಿರ್ದೇಶಕರ ನಿರ್ದೇಶನದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಮಿಳಿನಲ್ಲಿ ಪುದುಯುಗಂ ಎಂಬುದಾಗಿ ರಿಮೇಕ್ ಆಗಿದೆ. ಕರುಣಾಮಯಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಿಡುಗಡೆಯಾದ ಈ ಚಿತ್ರವು ತಮಿಳಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕ್ಯಾಪ್ಟನ್ ವಿಜಯಕಾಂತ್ ಅಭಿನಯದಲ್ಲಿ ಪನ್ಮನ ಸೆಲ್ವನ್ ಎಂಬುದಾಗಿ ರಿಮೇಕ್ ಆಗಿದೆ. ನಮ್ಮೂರ ರಾಜ ಭಾರ್ಗವ ನಿರ್ದೇಶನದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಗೆ ಬಂದ ಈ ಚಿತ್ರವು ತಮಿಳಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಿ ವಾಸು ನಿರ್ದೇಶನದಲ್ಲಿ ವಾದಿಯಾರ್ ವೀಟ್ಟು ಪಿಳ್ಳೈ ಎಂಬುದಾಗಿ ರಿಮೇಕ್ ಆಗಿದೆ.
ರುದ್ರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೆ ಎಸ್ ಆರ್ ದಾಸ್ ನಿರ್ದೇಶನದಲ್ಲಿ ಬೆಳ್ಳಿತೆರೆಯಲ್ಲಿ ಬಿಡುಗಡೆಯಾದ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇದೇ ನಿರ್ದೇಶಕರ ನಿರ್ದೇಶನದಲ್ಲಿ ತೆಲುಗಿನಲ್ಲಿ ಸೂಪರ್ ಸ್ಟಾರ್ ಕೃಷ್ಣ ಅಭಿನಯದಲ್ಲಿ ಇನ್ಸ್ಪೆಕ್ಟರ್ ರುದ್ರ ಎಂಬುದಾಗಿ ರಿಮೇಕ್ ಆಗಿದೆ. ದೇವ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರವು ತೆಲುಗಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮೋಹನ್ ಬಾಬು ಅಭಿನಯದಲ್ಲಿ ಮಾ ಇಂಟಿ ಕಥಾ ಎಂಬುದಾಗಿಯೂ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತಮಿಳಿನಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದಲ್ಲಿ ಧರ್ಮದೊರೈ ಎಂಬುದಾಗಿಯೂ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹಿಂದಿಯಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದಲ್ಲಿ ತ್ಯಾಗಿ ಎಂಬುದಾಗಿಯೂ ರಿಮೇಕ್ ಆಗಿದೆ. ಹಾಲುಂಡತವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬೆಳ್ಳಿತೆರೆಗೆ ಬಂದ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆಲುಗಿನಲ್ಲಿ ಪುಟ್ಟಿಂಟಿ ಗೌರವಂ ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದೆ. ಹಬ್ಬ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಡಿ ರಾಜೇಂದ್ರ ಬಾಬುರವರ ನಿರ್ದೇಶನದಲ್ಲಿ ತೆರೆಗೆ ಬಂದ ಈ ಚಿತ್ರವು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ತೆಲುಗಿನಲ್ಲಿ ಸೂಪರ್ ಸ್ಟಾರ್ ಕೃಷ್ಣ ಅಭಿನಯದಲ್ಲಿ ಚಂದ್ರವಂಶಂ ಎಂಬುದಾಗಿ ರಿಮೇಕ್ ಆಗಿದೆ. ಸ್ನೇಹಿತರೆ, ಈ ಪಟ್ಟಿಯಲ್ಲಿರದ ಯಾವುದಾದರೂ ಸಾಹಸಸಿಂಹ ವಿಷ್ಣುವರ್ಧನ್ ಅಭಿನಯದ ಚಿತ್ರಗಳು ಇತರ ಯಾವುದೇ ಭಾಷೆಗೆ ರಿಮೇಕ್ ಆಗಿದ್ದಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಅದನ್ನು ಸೇರಿಸಿಕೊಳ್ಳಲು ಇಚ್ಛಿಸುತ್ತೇನೆ.